Cricket Bollywood ನಡುವಿನ ಸಂಬಂಧ ಇಂದು ನಿನ್ನೆಯದಲ್ಲ. ಇವು ಬೇರೆ ಬೇರೆ ಕ್ಷೇತ್ರವಾದ್ರೂ ಬಿಡಿಸಲಾಗದ ನಂಟು. ಆಗಾಗ ಲವ್ ಸ್ಟೋರಿ ವಿಚಾರಕ್ಕೆ ಕ್ರಿಕೆಟ್ bollywood ಸಖತ್ ಸುದ್ದಿಯಾಗ್ತಾಗಿರುತ್ತೆ. ಇದೀಗ ಮತ್ತೊಂದು ಲವ್ ಸ್ಟೋರಿ ಹಲ್ಚಲ್ ಎಬ್ಬಿಸಿದೆ. ಇಪ್ಪತ್ತೊಂಬತ್ತು ವರ್ಷದ ಕ್ರಿಕೆಟ್ ಆಟಗಾರ ShreyasIyer ಪ್ರೀತಿಯ ಬಲೆಗೆ ಬಿದ್ದಿದ್ದಾರಂತೆ. ಅದು ಕೂಡ ತನಗಿಂತ ಎಂಟು ವರ್ಷದ ಹಿರಿಯ ನಟಿ ಜೊತೆಗೆ. ಹಾಗಾದ್ರೆ ಆ ನಟಿ ಯಾರು ಹೇಳ್ತೀವಿ ಕೇಳಿ. ಟೀಮ್ ಇಂಡಿಯಾದಲ್ಲಿ ಸ್ಥಾನ ಕಳೆದುಕೊಂಡಿರುವ ಶ್ರೇಯಸ್ ಬಿಸಿಸಿಐ ವಾರ್ಷಿಕ ಒಪ್ಪಂದದಿಂದ ಹೊರಬಿದ್ದಿದ್ದಾರೆ. ಕ್ರಿಕೆಟ್ ವಿಚಾರಕ್ಕೆ ಹೆಚ್ಚು ಸುದ್ದಿಯಾಗಬೇಕಿದ್ದ ಆಟಗಾರ ಡೇಟಿಂಗ್ ವಿಚಾರದಲ್ಲಿ ಸಖತ್ ಸುದ್ದಿಯಾಗ್ತಿದ್ದಾರೆ. ಅಂದಹಾಗೆ ಇದೀಗ ಶ್ರೇಯಸ್ ಹೆಸರು ತಳುಕು ಹಾಕಿಕೊಂಡಿರುವುದು ಬೇರೆ ಯಾರ ಜೊತೆನೂ ಅಲ್ಲ, bollywood ಬ್ಯೂಟಿ shraddhakapoor ಜೊತೆ. ಇತ್ತೀಚೆಗೆ ಮೊಬೈಲ್ ಫೋನ್ ಒಂದರ ಜಾಹೀರಾತಿನ ಶೂಟಿಂಗ್ನಲ್ಲಿ bollywood ನಟಿ shraddhakapoor, ಆಟಗಾರ ಶ್ರೇಯಸ್ ಮೊದಲಿಗೆ ಜೊತೆಯಾಗಿ ಕಾಣಿಸಿಕೊಂಡಿದ್ರು. ಈ ಶೂಟಿಂಗ್ ಬಳಿಕ ಇಬ್ಬರು ಫ್ರೆಂಡ್ಸ್ ಆಗಿದ್ದಾರೆ. ಆದ್ರೀಗ ಇದೇ ಸ್ನೇಹ ಪ್ರೇಮಕ್ಕೆ ತಿರುಗಿದೆ ಅನ್ನೋ ಗಾಸಿಪ್ ಬಿಟೌನ್ ಅಂಗಳದಲ್ಲಿ ಹರಿದಾಡ್ತಿದೆ. ಇನ್ಸ್ಟಾದಲ್ಲಿ ಪರಸ್ಪರ ಫಾಲೋ ಮಾಡ್ತಿರುವ ಶ್ರೇಯಸ್ ಶ್ರದ್ಧಾ ಸೀಕ್ರೆಟ್ ಆಗಿ ಡೇಟಿಂಗ್ ನಡೆಸ್ತಿದ್ದಾರೆ ಎಂಬ ಗುಲ್ಲಿದೆ. ಶ್ರೇಯಸ್ ಅಯ್ಯರ್ಗೆ ಸದ್ಯ ಇಪ್ಪತ್ತೊಂಬತ್ತು ವರ್ಷ, ಆದ್ರೆ ಶ್ರದ್ಧಾಗೆ ಮೂವತ್ತೇಳು ವರ್ಷ ವಯಸ್ಸು. ಎಂಟು ವರ್ಷ ಹಿರಿಯ ನಟಿ ಜೊತೆ ಲವ್ನಲ್ಲಿ ಬಿದ್ರ ಅಂತ ಅಭಿಮಾನಿಗಳು ಪ್ರಶ್ನೆ ಕೂಡ ಮಾಡ್ತಿದ್ದಾರೆ. ಈ ಹಿಂದೆ ShreyasIyer ತ್ರಿಷಾ ಕುಲಕರ್ಣಿ ಜೊತೆ ದೀಪಾವಳಿ ಸೆಲೆಬ್ರೇಟ್ ಮಾಡಿದ್ರು. ಆದ್ರೀಗ ನಟಿ ಶ್ರದ್ಧಾ ಜೊತೆ ಓಡಾಡ್ತಿದ್ದಾರಂತೆ. ಇನ್ನು ಲವ್ ವಿಚಾರದಲ್ಲಿ ನಟಿ shraddhakapoor ಹೆಸರು ಇದೇ ಮೊದಲು ಕೇಳಿ ಬಂದಿರೋದಲ್ಲ. ಈ ಹಿಂದೆ ಹಲವರ ಜೊತೆ ಶ್ರದ್ಧಾ ಹೆಸರು ತಳುಕು ಹಾಕಿಕೊಂಡಿತ್ತು. bollywood ಗೆ ಎಂಟ್ರಿ ಕೊಡೋಕೂ ಮುನ್ನ ಉದ್ಯಮಿ ಜೊತೆ ಐದು ವರ್ಷಗಳ ರಿಲೇಶನ್ಶಿಪ್ನಲ್ಲಿದ್ರು ಎನ್ನಲಾಗಿತ್ತು. ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟ ನಂತರ ಫೋಟೋಗ್ರಾಫರ್ ರೋಹನ್ ಶ್ರೀಶಾ, ನಟ ವರುಣ್ ಧವನ್, ಫರ್ಹಾನ್ ಅಖ್ತರ್ ಹಾಗೆ ಆದಿತ್ಯ ರಾಯ್ ಜೊತೆ ಶ್ರದ್ಧಾ ಹೆಸರು ಕೇಳಿ ಬರ್ತಿತ್ತು. ಕೆಲ ದಿನಗಳಿಂದ ಶ್ರದ್ಧಾ ರೈಟರ್ ರಾಹುಲ್ ಮೂಡಿ ಜೊತೆ ರಿಲೇಶನ್ಶಿಪ್ನಲ್ಲಿದ್ದಾರೆ ಎನ್ನಲಾಗಿತ್ತು. ಅನಂತ್ ಅಂಬಾನಿ ಹಾಗೂ ರಾಧಿಕಾ ಮರ್ಚೆಂಟ್ ಪ್ರೀ ವೆಡ್ಡಿಂಗ್ ಈವೆಂಟ್ನಲ್ಲಿ ರಾಹುಲ್ ಹಾಗೆ ಶ್ರದ್ಧಾ ಜೊತೆಯಾಗಿ ಕಾಣಿಸಿಕೊಂಡಿದ್ರು. ಆದ್ರೆ ಇದೀಗ ಕ್ರಿಕೆಟಿಗ ShreyasIyer ಜೊತೆ shraddhakapoor ಹೆಸರು ಕೇಳಿ ಬರ್ತಿದೆ.